ಹಾಯ್, ಹಲೋ, ನಮಸ್ತೆ ಬೆಂಗಳೂರು. ನೀವು ನೋಡ್ತಾ ಇರ್ಬೋದು, ಡೀಪ್ ಕ್ಲೀನಿಂಗ್ ಮನೆ ಒಂದು ಇವತ್ತು ಜೆ ಪಿ ನಗರದಲ್ಲಿರುವ ಡೀಪ್ ಕ್ಲೀನಿಂಗ್ ಮನೆಗೆ ಬಂದ್ವಿ. ಅದು ಡೂಪ್ಲೆಕ್ಸ್ ಮನೆ ಇದು. ನೀವು ನೋಡ್ತಾ ಇರ್ಬೋದು, ಇವಾಗೆಲ್ಲ ಇಂಟೀರಿಯರ್ಸ್ ವರ್ಕ್ ಆಗಿರೋದು ಇದು ಫುಲ್ಲು. ಈ ತರ ಕಾಟನ್ ಬಾಕ್ಸ್ ಗಳೆಲ್ಲ ಕಿತ್ತಾಕ್ತಾರೆ. ವುಡನ್ ವರ್ಕ್ಸ್ ಯಾವ್ದಿದ್ರು ಮಾಡ್ತಾರೆ. ಫ್ಲೋರಿಂಗ್ ನೋಡ್ಬೋದು, ಈ ತರ ಇದೆಲ್ಲ ಕಿತ್ತಾಕ್ಬಿಡ್ತಾರೆ ಹುಡುಗರು, ನಮ್ಮ ಹುಡುಗ್ರೆ. ಆಮೇಲೆ ನೀವು ಇದೆಲ್ಲ ನೋಡ್ಬೋದು, ಕಬೋರ್ಡ್ಸ್ ಎಲ್ಲ ನೀಟಾಗಿ ಎಲ್ಲ ಡೀಪ್ ಕ್ಲೀನಿಂಗ್ ಬರುತ್ತೆ ನಿಮ್ಗೆ. ಒಂದೇ ಒಂದು ಜಾಗ ಬಿಡಲ್ಲ, ಪಿನ್ ಟು ಪಿನ್, ಮೂಲೆ ಮೂಲೆನು ಪಳ ಪಳ ಹೊಳೆಯೋ ತರ ಕ್ಲೀನ್ ಮಾಡ್ತಾರೆ. ನೀವು ಇಲ್ಲಿ ನೋಡ್ಬೋದು, ಇವಾಗ ಗ್ಲಾಸಸ್ ಎಲ್ಲ ನೀವು ನೋಡ್ತಾ ಇರ್ಬೋದು. ಫುಲ್ ಎಲ್ಲ ವೈಟ್ ನೀಟಾಗಿ ಎಲ್ಲ ಕ್ಲೀನ್ ಹೊಡೆದು ನೀಟಾಗಿ ಕ್ಲೀನ್ ಮಾಡ್ತಾರೆ. ಯಾವುದೇ ತರದ ಒಂದೇ ಒಂದು ವಸ್ತುನು ಬಿಡಲ್ಲ ಅವರು. ಆ ಮೇಲ್ಗಡೆ ನೋಡ್ಬೋದು ನೀವು, ಅದೆಲ್ಲ ಕ್ಲೀನ್ ಬರುತ್ತೆ, ಇದು ಬರುತ್ತೆ, ಫುಲ್ಲು ಕ್ಲೀನ್ ಮಾಡ್ಕೊಡ್ತಾರೆ. ನೀವು ರೂಮ್ಸ್ ನೋಡ್ಬೋದು ಇವಾಗ. ಇಲ್ಲಿ ಈ ರೂಮಲ್ಲಿ ನೀವು ನೋಡ್ಬೋದು, ನಮ್ಮ ಹುಡುಗರು ಮಾಡ್ತಿದ್ದಾರೆ. ಮೇಲ್ಗಡೆಯಿಂದ ನೀಟಾಗಿ ಎಲ್ಲ ಮೂಲೆ ಮೂಲೆ ಕ್ಲೀನ್ ಮಾಡ್ತಾರೆ. ಪ್ಲಸ್ ಈ ವುಡನ್ ವರ್ಕ್ಸ್ ಇದೆ, ಇದು ವುಡನ್ ವರ್ಕ್ ನೀಟಾಗಿ ಕ್ಲೀನ್ ಮಾಡ್ತಾರೆ. ಪ್ಲಸ್ ಈ ಗ್ಲಾಸಸ್ ವರ್ಕ್, ಆಮೇಲೆ ಟೇಬಲ್ಸ್ಗಳು, ವಿಂಡೋಗಳು ನೋಡ್ಬೋದು, ಎಷ್ಟು ಡಸ್ಟಿಂಗ್ ಇದೆ. ನೀವು ನೋಡ್ತಾ ಇರ್ಬೋದು, ವಿಂಡೋಗಳು ಡಸ್ಟಿಂಗ್ ಫುಲ್ ಇದೆ.